ಹಾಂ ಹೌದು, ಅದೇ.
ಫುಡ್ಹೊಡಿ ಬಗ್ಗೆ ಅಲ್ಲೆಲ್ಲ ಹೇಳ್ತಾ ಇದ್ರು, ಅದನ್ನ ಕೇಳೋಣ ಅಂತ.
ಹಾಂ ನೋಡಿ, ಫುಡ್ ಹೊಡಿಯಲ್ಲಿ ಕಾಣಿ ಎಲ್ಲ ಇಷ್ಟು ಐಟಮ್ ಇದರಲ್ಲಿ ಇದೆ.
ಹ್ಮ್
ಸೋಯಾಬೀನ್ ಹುಡಿ, ಗೋಧಿ, ಹಾಲಿನ ಪೋ ಪುಡಿ, ಬೆಲ್ಲ, ಹುರಿದ ಕಡಲೆ, ಇದು ಇದಿಷ್ಟು ಐಟಮಿಂದಲೇ ಮಾಡೋದು ಅದು Pushti ಒಳ್ಳೆ ಇರ್ತದೆ ಅದು ಆರೋಗ್ಯಕ್ಕೆ.
ಹ್ಮ್ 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 ಹ್ಮ್
ಈಗ ಕೆಲವರಿಗೆ ಇದು ಇದರಿಂದ ಶಕ್ತಿ ಒಳ್ಳೆ ಬರ್ತದೆ. ಯಾಕಂತ ಹೇಳಿದರೆ ನಾವೀಗ ಏನಾದರೂ ಜ್ವರ ಗಿರ ಬಂದಾಗ ಈ ಓ ಆರ್ ಎಸ್ ಅದೆಲ್ಲ ಕುಡಿತೇವಲ್ಲ, ಕೆಲವರು ಈ ಈಗಲಿನ ವಾತಾವರಣದಲ್ಲಿ ಇದನ್ನು ಸ್ವಲ್ಪ ಬಿಸಿ ಮಾಡಿ ಕುಡಿದ್ರೆ ಅದು ಓ ಆರ್ ಎಸ್ ಹಾಗೆ ಒಳ್ಳೆ ಆಗ್ತದಂತೆ, ಮೋಷನಿಗೆಲ್ಲ ಒಳ್ಳೆ ಆಗ್ತದಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಮೋಷನಿಗೂ ಕೂಡ Pushti, ಮೋಷನಿಗೂ ಕೂಡ ಒಳ್ಳೆ ಆಗ್ತದೆ.
ಓಕೆ. ಆಮೇಲೆ ಎಲ್ಲ ಕಡೆಗೂ ಇದನ್ನೇ ಕೊಡೋದು,
ಹಾಂ, ಎಲ್ಲ ಕಡೆನೂ ಇದೆ, ಜಿಲ್ಲೆಯಿಂದ ಜಿಲ್ಲೆಗೆ. ನಮ್ಮ ಹಾಂ ಲೋಕಲ್ ಯಾವ್ದು ಬರ್ತದೆ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ.
ಅಲ್ಲಿನ ಲೋಕಲ್ ಫುಡ್ ಏನಿದೆ ಅದು. ಹಾಂ ಹಾಂ ಹಾಂ.
ಹ್ಞೂ
ಅಂದರೆ ಈಗ ಉತ್ತರ ಕರ್ನಾಟಕ ಕಡೆ ಹೋದರೆ ಜೋಳದ್ದು.
ಹಾಂ, ಅಲ್ಲಿ ರಾಗಿ ಇದು ಕೊಡ್ತಾರೆ ನಮ್ಗೆ. ಇದು ಈ Pushti ಕೊಟ್ಟಿದ್ದಾರಲ್ಲ, ಉತ್ತರ ಕರ್ನಾಟಕದಲ್ಲಿ ರಾಗಿ ರಾಗಿ ಪೌಡ್ರ್, ಅದರಲ್ಲಿ ಬೆಲ್ಲ, ರಾಗಿ ಅಲ್ಲಿ ಅವರಿಗೆ ರಾಗಿ ಮೇಯ್ನ್ ಅಲ್ವಾ.
ಹಾಂ, ರಾಗಿದು. ಹಾಂ ಹಾಂ, ಮೇನ್. ಹಾಂ, ಅಲ್ಲಿನ ಲೋಕಲ್ ಏನಿದೆ ಅದ್ರ ಪ್ರಕಾರ.
ಹಾಂ, ಆಯಾ ಏರಿಯಾಕ್ಕೆ ಇದರಲ್ಲಿ ರಾಗಿ ಇಲ್ಲ. ಹಾಂ, ಆ ಏರಿಯಾದಲ್ಲಿ ಯಾವುದು ಅಂದರೆ ಈಗ ನಮ್ಮ ಜಿಲ್ಲೆ ವಯಸ್ಸಲ್ಲಿ ಯಾವ್ದು ಹೆಚ್ಚು ತಿಂತಾರೆ ಅದನ್ನು ಡಿಪೆಂಡ್ ಮಾಡಿ ಕೊಡ್ತಾರೆ.
ಹಾಂ
ಅದು ರಾಗಿ ಅಂತ ಹೇಗೆ ಗೊತ್ತಾದದಂದರೆ, ನಮ್ಮ ನನ್ನ ಗಂಡನ ಮನೆ ಉತ್ತರ ಕನ್ನಡವಾ, ಅಲ್ಲಿ ನಮ್ಮ ಮನೆಯಲ್ಲಿ ಸಿಗ್ತದೆ ಅವ್ರು, ನಮ್ಮ ಹಾಂ ಅಲ್ಲಿ ಸಿಗ್ತದೆ ಅವರಿಗೆ.
ಹಾಂ ಹಾಂ, ಅಲ್ಲಿ ಕೊಡ್ ಸಿಗ್ತದೆ. ಹಾಂ
ಅದು ಎರಡು ಕೆ ಜಿ ಪ್ಯಾಕ್, ಒಂದಲ್ಲ, ಇಲ್ಲಿ ಒಂದು ಕೆ ಜಿ ಪ್ಯಾಕ್, ಒಂದು ಕೆ ಪ್ಯಾಜ, ಅಲ್ಲಿ ಎರಡು ಕೆ ಜಿ ಪ್ಯಾಕ್ ಬರ್ತದೆ.
ಹಾಂ ಹಾಂ ಹಾಂ, ಇಲ್ಲಿ ಒನ್ ಕೆ ಜಿ ಪ್ಯಾಕ್ ಕೊಡೋದು. ಗೌರ್ಮೆಂಟ್ ಸೆರೆಲಾಕ್ ಅಷ್ಟೇ.
ಹ್ಞೂ
ಫುಡ್ಹೊಡಿ ಬಗ್ಗೆ ಮಾತಾಡ್ತಾ ಇದ್ರು ಅದ್ರದ್ದು.
ಹಾಂ, ಫುಡ್ಹೊಡಿ ಈಗ ಒಂದು ಮಗುವಿಗೆ ನೂರ ಮೂವತ್ತೈದು ಗ್ರಾಮ್, ಅದೀಗ ಸಾಧಾರಣ ಮೂರು ಕೆ ಜಿ ಹತ್ರ ಹೋಗ್ತದೆ, ಮೂರು ಮೂರುವರೆ ಕೆ ಜಿ ಹತ್ರ ಹೋಗ್ತದೆ.
ಹ್ಞೂ ಹ್ಞೂ ತಿಂಗಳಿಗೆ.
ಹಾಂ, ತಿಂಗಳಿಗೆ.
ಹ್ಞೂ
ಆ ಮಗು ಒಂದು ಸಲ ಬಂದು ಅವ್ರು ತಗೊಂಡು ಹೋಗ್ತಾರೆ. ಒಂದಂದರೆ ಒಂದರಿಂದ ಐದನೇ ತಾರೀಕು ಒಳಗೆ ಬಂದು ತಗೊಂಡು ಹೋಗ್ಬೇಕು.
ಹ್ಞೂ
ಬರ್ತಾರೆ, ಹೇಳಿದ ತಕ್ಷಣ ಬರ್ತಾರೆ ಬಂದು ಅದನ್ನು ಮಗುವಿಗೆ ಈಗ ಆರು ತಿಂಗಳೊಳಗಿನ ಮಗುವಿಗೆ ಏನು ಮಾಡ್ತಾರೆ, ಮಣ್ಣಿ ಮಾಡ್ತಾರೆ.
ಹ್ಞೂ
ಮಣ್ಣಿ ಅಂದರೆ ಅದನ್ನು ಸ್ವಲ್ಪ ಹಾಲನ್ನು ನೀರು ಹಾಲು ಮಾಡಿ ಆ ಹಾಲಲ್ಲಿ ಮಗ್ಚೋದು.
ಹ್ಞೂ
ಇದು ಒಂದು ಎರಡು ಚಮಚ ಒಂದು ಸ್ಪೂನ್ ಫಸ್ಟಿಗೆ ಸ್ಟಾರ್ಟ್ ಮಾಡುವಾಗ ಒಂದು ಟೀ ಸ್ಪೂನ್ ಅದನ್ನು ಮಣ್ಣಿ ಥರ ಮಾಡಿ ಒಂದು ಹೊತ್ತು ಮಾತ್ರ ತಿನ್ನಿಸೋದು.
ಹ್ಞೂ ಹ್ಞೂ
ಅದರಲ್ಲಿ ಮಕ್ಕಳು ಒಳ್ಳೆ ವೆಯ್ಟ್ ಬರ್ತಾರೆ. ಅದರಲ್ಲಿ ಸೋಯಾ ರವೆ ಎಲ್ಲ ಆ ಪ್ಯಾಕೆಟ್ ಕೊಡು ಉಷಾ, ಅದರಲ್ಲಿ ಸೋಯಾ ರವೆ ಎಲ್ಲ ಇದೆ, ಎಲ್ಲ ಮಿಕ್ಸ್ ಅದು.
ಹ್ಞೂ ಹ್ಞೂ
ಅದು ಮಕ್ಕಳು ವೆಯ್ಟ್ ಬರ್ತಾರೆ.
ಹ್ಞೂ
ಕೆಲವೊಂದು ಮಕ್ಳಿಗೆ ಒಳ್ಳೆ ಆಗ್ತದೆ, ಕೆಲವ್ರು ತಗೊಂಡು ಹೋಗ್ತಾರೆ. ಇಲ್ಲಿ ಯಾರು ಬಿಡುವುದಿಲ್ಲ, ಎಲ್ಲರೂ ಕೂಡ ತಗೊಂಡು ಹೋಗ್ತಾರೆ.
ಹ್ಞೂ ಏನದು ಫುಡ್ಹೊಡಿ ಅಂದರೆ? ಅದನ್ನು ಆ Pushti ಅಂದರೆ ಅದೇನಾ ನೀವು ಹೇಳ್ತಾ ಇದ್ದು?
ಹಾಂ, Pushti ಅಂದರೆ ಇದೆ.
ಹ್ಞೂ, ಅದನ್ನ ಇಲ್ಲಿ ಫುಡ್ಹೊಡಿ ಅಂತ ಕರಿತೀರಾ?
ಹಾಂ, ನಾವು Pushti ಅಂತ ಕರಿತೇವೆ.
ಫುಡ್ಹೊಡಿ Pushti.
Pushti ಅದನ್ನು ಕರೆಯೋದೇ Pushti.
ಹಾಂ ಹಾಂ ಹಾಂ.
ಹ್ಞೂ, Pushti ಅಂತಲೇ ಕರೆಯೋದು.
ಅದು ಫುಡ್ಹೊಡಿ ಅಂತ ಏನಕ್ಕೆ ಹೆಸರದು?
ಆವಾಗ ಎಲ್ಲ ಫುಡ್ಹೊಡಿ ಅಂತಲೇ ಹೇಳಿ ಕರಿತಾ ಇದ್ರ, ಈಗ ಫುಡ್ಹೊಡಿ ಅಂತ ಕರೆಯೋದಲ್ಲ, ಅದ್ರ ಹೆಸರು Pushti ಅಂತಲೇ. ಇಲ್ಲಿ Pushti ಅಂತಲೇ ಇದೆ ನೋಡಿ.
ಹಾಂ, ಗೌರ್ಮೆಂಟ್ ಅದನ್ನು Pushti ಅಂತ ಹಾಕಿ ಕಳಿಸ್ತಾರೆ.
ಹಾ, Pushti ಅಂತಲೇ ಕರೆಯೋದು. ಹಾ, ಶಕ್ತಿಯುತ ಪೂರಕ ಪೌಷ್ಟಿಕಾಹಾರ ಅಂತ ಶಿಶುಗಳಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ಆರೋಗ್ಯಯುತವಾಗಿ ಬೆಳವಣಿಗೆ ಮಾಡಲಿಕ್ಕೆ ಇದು ಕೊಡುದು.
ಹಾಂ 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 ಹಾಂ.
ಅದು
ಇದು ಸೆರೆಲ್ಯಾಕ್ ಇವೆಲ್ಲ ಬರುತ್ತಲ್ಲ ಆ ಥರ.
ಆ ಥರನೇ. ಇದರಲ್ಲಿ ಮಾತ್ರ ರವೆ, ಸೋಯಾ ರವೆ, ಕನ್ನಡಕ ಹಾಕೊಂಡು.
ಹಾಂ, ಕ್ವಾಲಿಟಿ ಚೆನ್ನಾಗಿದೆಯಾ ಇದು?
ಹಾ, ಕ್ವಾಲಿಟಿ ಚೆನ್ನಾಗಿದೆ,
ಆಮೇಲೆ ಎಲ್ಲ ಕೆಮಿಕಲ್ ಗಿಮಿಕಲ್ ಏನಿರಲ್ಲ, ಬರೀ ಈ ಏನಂತೀರ ಪ್ರಿಸರ್ವೇಟಿವ್ಸು ಇವೆಲ್ಲ ಏನು ಹಾಕಲ್ಲ.
ಏನಿರಲ್ಲ ಏನಿರಲ್ಲ ಏನಿರಲ್ಲ, ಇಲ್ಲ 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 ಇಲ್ಲ, ಹಾಗೇನು ತೊಂದರೆನೂ ಆಗಿಲ್ಲ.
ಹ್ಞೂ.
ಕಾರ್ಬೋಹೈಡ್ರೇಟ್ ಇದೆ ಇದರಲ್ಲಿ, ಶಕ್ತಿಗೆ ಬೇಕಾಗುವ ಇದು ಇದೆ, ಆಮೇಲೆ ಪ್ರೋಟೀನ್ ಇದೆ, ಕೊಬ್ಬು ಇದೆ, ನಾರಿಗೆ ಸಂಬಂಧಪಟ್ಟ ಅಂಶ ಇದೆ, ಕ್ಯಾಲ್ಸಿಯಂ ಇದೆ.
ಹಾಂ. ಹ್ಞೂ
ಇದರಲ್ಲಿ ಎಲ್ಲ ಐಟಮ್ ಇಲ್ಲಿ ಇದೆ ನೋಡಿ, ಹಾಕಿದ್ದಾರೆ ನೋಡಿ.
ಹ್ಞೂ. ಏನೇನಿದೆ ಐಟಮ್ ಅದರಲ್ಲಿ?
ಅದರಲ್ಲಿ ಬೆಲ್ಲ, ಬೆಲ್ಲ ಪುಡಿ, ಗೋಧಿ, ಹುರ್ಗಡ್ಲೆ, ಸೋಯಾಬೀನ್, ಹಾಲಿನ ಪುಡಿ, ಇಷ್ಟು ಐಟಮ್ ಇದೆ ಇದರಲ್ಲಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಯಾವುದೆಲ್ಲ? ಗೋಧಿ ಪುಡಿ, ಬೆಲ್ಲ, ಆಮೇಲೆ ಹುರ್ಗಡ್ಲೆ, ಸೋಯಾಬೀನ್, ಹಾಲಿನ ಪುಡಿ, ನಂದಿನಿ ಹಾಲಿನ ಪುಡಿ.
ಹ್ಞೂ ಹ್ಞೂ ಹ್ಞೂ
ಇದನ್ನೇ ಒಂದೆರಡು ಚಮಚ ಬಿಸಿ ನೀರಿನಲ್ಲಿ ಇದು ಮಾಡಿ ಕೊಡುದು ಮಕ್ಕಳಿಗೆ.
ಹ್ಞೂ.
ಮೊದಲು ಫುಡ್ಹೊಡಿ ಬರ್ತಾ ಇತ್ತು, ಅದರಲ್ಲಿ ಬೆಲ್ಲ ಈಗಲೂ ಕ ಉಂಟು ಅದರಲ್ಲಿ ಬೆಲ್ಲ.
ಹಾಂ.
ಆದರೆ ಮೊದಲು ಬರುವ ಇದರಲ್ಲಿ ಗೋಧಿ ಎಲ್ಲ, ಗೋಧಿ ಮತ್ತು ಹುರ್ಗಡ್ಲೆ ಇದೆಲ್ಲ ಜಾಸ್ತಿ ಇತ್ತು. ಆವಾಗ ಏನು ಮಾಡ್ತಾಯಿದ್ರು ಅಂದರೆ ಇಲ್ಲಿ ಊಟ ಇರಲಿಲ್ಲ ಮಕ್ಕಳಿಗೆ, ಫುಡ್ಹೊಡಿ ಮಾತ್ರ ಒಂದು ಹಾಫ್ ಡೇ ಮಾತ್ರ ನಮಗೆ ಇರ್ತಾ ಇತ್ತಾ.
ಹ್ಞೂ.
ನಾವೇನು ಮಾಡ್ತಾ ಇದ್ದೇವೆ, ಆ ಮಕ್ಕಳಿಗೆ ಒಂದು ಹನ್ನೊಂದುವರೆ ಹಾಗೆ ಇದನ್ನು ಉಂಡೆ ಮಾಡಿ ಕೊಡೋದು.
ಹಾಂ.
ಒಂದು ಸ್ವಲ್ಪ ನೀರು ಹಾಕಿ ಉಂಡೆ ಮಾಡಿ ಒಂದೊಂದು ಉಂಡೆ ಮಕ್ಳಿಗೆ ಕೊಡ್ತಾಯಿದ್ದು. ಅದು ಒಳ್ಳೆ ಇದಾಗ್ತಿತ್ತು. ಈಗ ಬರುವ ಫುಡ್ಹೊಡಿ ಅಂದರೆ ಈಗ ಸಣ್ಣ ಮಗುವಿಗೆ ಮಣ್ಣಿ ಥರ ಮಾಡಿಯೇ ತಿನ್ನುವಾಗ ಇಲ್ಲಿ ಕೊಡಲಿಕ್ಕಿಲ್ಲ, ಮಗುವಿಗೆ ಮನೆಗೆ ಕೊಡೋದು.
ಮಣ್ಣಿ ಥರ. ಹ್ಞೂ ಹ್ಞೂ
ಆವಾಗ ಮತ್ತೆ ಈ ಫುಡ್ಹೊಡಿ ಜೊತೆಗೆ ಹೆಸರು ಕಾಳು ಕೂಡ ಮೊಳಕೆ ಬರಿಸಿ ಕೊಡ್ತಾಯಿತ್ತು, ಚಿತ್ರಾನ್ನ ಮಾಡಿ ಕೊಡ್ತಾಯಿತ್ತು.
ಹ್ಞೂ
ಈಗ ಅಂಗನವಾಡಿಯಲ್ಲಿ ಊಟವೇ ತಯಾರಾಗಿದೆ ಅಲ್ಲ. ಆವಾಗ ಅಂಗನವಾಡಿಯಲ್ಲಿ ಶನಿವಾರ ಮಾತ್ರ ಈ ಶನಿವಾರ ಮಂಗಳವಾರ ಈ ಫುಡ್ಹೊಡಿ ಕೊಡ್ತಾಯಿತ್ತು.
ಹ್ಞೂ
ಉಳಿದ ದಿನದಲ್ಲಿ ಚಿತ್ರಾನ್ನ, ಮೊಳಕೆ ಬರಿಸಿದ ಹೆಸರು ಕಾಳು.
ಹ್ಞೂ
ಅಲ್ಲಿ ಶನಿವಾರ ಒಂದು ಪೊಂಗಲ್ ಮಾಡ್ತಾಯಿತ್ತು, ಸಿಹಿ ಪೊಂಗಲ್, ಕಡಲೆಬೇಳೆ, ಸೊ ಒಂದು ಒಮ್ಮೆ ರವೆ ಬಂದಿತ್ತು.
ಹ್ಞೂ ಹ್ಞೂ
ಮೊದಲು ಅಕ್ಕಿ ಮತ್ತು ಕಡಲೆಬೇಳೆ, ಬೆಲ್ಲ ಇದಾಕಿ ಶನಿವಾರ ಗುರುವಾರ ಸಿಹಿ ಪೊಂಗಲ್.
ಹ್ಞೂ ಹ್ಞೂ
ಮತ್ತು ಉಳಿದ ದಿನದಲ್ಲಿ ಈ ಚಿತ್ರಾನ್ನ ಮತ್ತು ಮೊಳಕೆ ಬರಿಸಿದ ಕಾಳನ್ನು ಕೊಡ್ತಾಯಿದ್ರು.
ಹ್ಞೂ ಹ್ಞೂ
ಈಗ ಊಟ, ಈಗ ತುಂಬ ಟೈಮಿಂದ ಊಟ ಆಗ್ತಾಯಿತ್ತಲ್ಲ.
ಹ್ಞೂ.
ಆವಾಗ ಆ ಫುಡ್ಹೊಡಿ ಅಂತ ಹೇಳಿದರೆ ಅದು ಊಟ ಮಾಡದೆ ಬಂದಿರುವ ಮಕ್ಕಳು ಕೂಡ ಇದನ್ನು ತಿಂದರೆ ಹಸಿವೆನೇ ಆಗ್ತಾ ಇರಲಿಲ್ಲ, ಅಷ್ಟು ಒಳ್ಳೆ ಆಗ್ತಿತ್ತು.
ಹ್ಞೂ
ಮಕ್ಕಳು ಕೂಡ ದಷ್ಟಪುಷ್ಟವಾಗಿ ಇರ್ತಿದ್ರು. ಇಲ್ಲ ಇವಾಗಿದ್ದು ಮಕ್ಕಳು ಸಹ ಈ ಫುಡ್ಹೊಡಿ ತಿಂದೇನು ಇದಾಗಿಲ್ಲ, ತೂಕ ಒಳ್ಳೆ ಬರ್ತಾರೆ.
ಹ್ಞೂ
ನಾವೀಗ ಆ ಫುಡ್ಹೊಡಿ ಕೊಟ್ಟ ಮೇಲೆ ನಮಗೀಗ ತಿಂಗಳು ಪ್ರತಿ ತಿಂಗಳು ಮಕ್ಕಳನ್ನು ತೂಕ ಮಾಡಲಿಕ್ಕಿರತ್ತಾ, ನಾವು ತೂಕ ಮಾಡ್ತೇವೆ.
ಹ್ಞೂ
ಈ ವೆಯ್ಟ್ ಕಡಿಮೆ ಇರುವ ಮಕ್ಕಳು ಅದನ್ನು ತಿಂದ ಮಕ್ಕಳು ವೆಯ್ಟ್ ಬಂದಿದ್ದಾರೆ, ಬರ್ತಾರೆ.
ಹಾಂ ಹ್ಞೂ ಎಲ್ಲ ದೇಹಕ್ಕೆ ಬೇಕಾಗಿರೋ ಎಲ್ಲ ಪೌಷ್ಟಿಕಾಂಶ ಇದರಲ್ಲಿರುತ್ತೆ.
ಎಲ್ಲ ಪೌಷ್ಟಿಕಾಂಶ ಇದೆ, ಹಾಂ ಎಲ್ಲ ಕೂಡ ಇದೆ. ಅದೇ ಹಾಲಿನ ಪುಡಿಯೂ ಇದೆ, ಸೋಯಾಬೀನ್ ಕೂಡ ಇದೆ, ಗೋಧಿ ಇದೆ, ಕಡಲೆ ಪುಡಿ, ಇದು ಬೆಲ್ಲ ಇದೆ, ಹುರ್ಗಡ್ಲೆ ಪುಡಿ ಇದೆ, ಎಲ್ಲ ಸಹ ಇದೆ.
ಹ್ಞೂ ಹುರ್ಗಡ್ಲೆ. ಹ್ಞೂ ಹ್ಞೂ ಆಮೇಲೆ ಇವತ್ತಿಗೂ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಇವಾಗ ಅದನ್ನು.
ಇಷ್ಟಪಟ್ಟು ಈಗಲೂ ಕೂಡ ತಿಂತಾರೆ.
ಹ್ಞೂ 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 ಹ್ಞೂ
ಈಗ ನಾವು ಇದೇ ಅಂಗನವಾಡಿಯಲ್ಲಿ ಓದಿದ ಮಕ್ಕಳು ದೊಡ್ಡ ಕ್ಲಾಸಿಗೆ ಹೋದವರು ಅವ್ರು ಕೇಳಿದ್ರು, ಆ ಮೊದಲಿನ ಫುಡ್ಹೊಡಿ ಈಗಲಿನ ಫುಡ್ಡಿಗೂ ಫುಡ್ಹೊಡಿಗೂ ಡಿಫರೆನ್ಸ್ ಅಂದರೆ, ಮೊದಲಿನ ಫುಡ್ಹೊಡಿ ಒಂಥರ ಪಂಚಕಜ್ಜಾಯ ತಿಂದರೆ ಹೇಗಿರ್ತದೆ ನೋಡಿ ಹಾಗೆ ಇರ್ತಾ ಇತ್ತು.
ಹ್ಞೂ ಹಾಂ
ಈಗ ಒಂದು ಸ್ವಲ್ಪ ಸೋಯಾ ರವೆ ಅಲ್ಲ, ಆಗ ಸೋಯಾ ರವೆ ಹಾಕ್ತಾ ಇರಲಿಲ್ಲ ಅಲ್ಲ, ಈಗ ಸೋಯಾ ಹಾಕಿದ್ರಲ್ಲ, ಈಗ ಒಂಚೂರು ಟೇಸ್ಟ್ ಇದಾಗ್ತದೆ ಅಷ್ಟೇ, ಬಿಟ್ಟರೆ ಡಿಫರೆನ್ಸ್ ಸ್ವಲ್ಪ ಇದೆ ಅಷ್ಟೇ.
ಸೋಯಾ ಆಗ್ತಿಲ್ಲ. ಹಾಂ ಹಾಂ ಸ್ವಲ್ಪ ಡಿಫ್ರೆನ್ಸ್ ಅಂತ. ಹಾಂ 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 ಹಂಗೆ ಎತ್ಕೊಂಡು ತಿನ್ಬಿಡೋರು ಮಕ್ಳು ಅವಾಗ.
ಹಾಂ, ಅವಾಗ ಹಾಗೆ ತಿಂದ್ಬಿಡೋರು. ಇಲ್ಲಿ ಮಕ್ಕಳಿಗೆ ಕೊಟ್ಟಾಗ ಇಲ್ವಾ ಅಂತ ಕೇಳ್ಕೊರೋರು. ಮತ್ತೆ ಒಮ್ಮೊಮ್ಮೆ ಕೆಲವೊಂದು ಮಕ್ಕಳಿಗೆ, ದೊಡ್ಡ ಮಕ್ಕಳಿಗೆ ಅವಾಗೆಲ್ಲ ಊಟ ಇರಲಿಲ್ಲಲ್ಲ, ತಲೆ ಸುತ್ತು ಬಂದಾಗ ಇಲ್ಲಿ ಎಚ್ ಎಮ್ ಅವರೆಲ್ಲ ಇದ್ದಾಗ ಒಂದು ಒಂದು ಉಂಡೆ ಕೊಡಿ ಮಕ್ಕಳಿಗೆ ಅಂತೇಳಿ ಅದು ತಿನ್ನೋರು.
ಹಾಂ ಹಾಂ
ಅದು ತಿಂದ್ರೆ ಮಕ್ಕಳಿಗೆ ಆರಾಮ್.
ಹಾಂ ಹಾಂ ಹಾಂ
ಎಷ್ಟೋ ಮಕ್ಕಳು ಆವಾಗ ಊಟ ಇಲ್ಲ ಅಲ್ಲ, ಊಟ ಇಲ್ಲದೆ ಹಾಗೆ ಬಂದಾಗ ಒಂಥರ ತಲೆ ಸುತ್ತೋದು, ಬಿದ್ದಿರ್ತ ಬೀಳು ಬೀಳುವ ಹಾಗಾಗ್ತಾರ.
ಹೌದೌದು. ಹ್ಞೂ ಹಾಂ
ಒಂದು ಸ್ವಲ್ಪ ಫುಡ್ಹೊಡಿ ಇದ್ರು ಕೊಡಿ, ಅದೊಂಚೂರು ತಿಂದಮೇಲೆ ಮಕ್ಳು ಆರಾಮಾಗ್ತಿದ್ರು.
ಹ್ಞೂ ಆರಾಮಾಗೋದು, ಬೆ ಸಡನ್ನಾಗಿ ಎನರ್ಜಿ ಸಿಕ್ಬಿಡೋದು.
ಆವಾಗ ಆವಾಗ ಹಾಂ ಅಷ್ಟು ಅಷ್ಟು ಒಳ್ಳೆ ಇರ್ತಿತ್ತು.
ಆಮೇಲೆ ಮನೆಗಳಲ್ಲೂ ಅಷ್ಟೇ ಬಡತನ ಅವಾಗ ಮಕ್ಳುಗಳು.
ಆವಾಗ ತುಂಬ ಬಡತನ ಇತ್ತು. ಇವಾಗ ಮಕ್ಳು ಇಲ್ಲಿ ಶಾಲೆಯಲ್ಲೇ ಊಟ ಮಾಡೋದೇ ಇಲ್ಲ ಸರಿಯಾಗಿ, ಎಷ್ಟು ಹಾಕಿದ್ರೂ ಕೂಡ ಅಲ್ಪ ಸ್ವಲ್ಪ ಅಷ್ಟೇ.
ಹಾಂ ಹಾಂ ಹೌದೌದು, ಕರೆಕ್ಟ್.
ಹ್ಞೂ
ಆಮೇಲೆ ಫುಡ್ ನೋಡಿ ನೆನಪುಗಳು ಏನಾರು ಇದೆಯಾ ನಿಮಗೆ ಆವಾಗಿಂದೆಲ್ಲ?
ಇತ್ತಪ್ಪ. ನಾವು ಆವಾಗ ನಾವು ಮಕ್ಳಿಗೆ ಹೇಳಲಿಕ್ಕೆ ನಮ್ಮ ಮನೆಯಲ್ಲೇ ಊಟ ಸಸೂತ್ರ ಇರ್ತಿರ್ಲ ಇತ್ತು.
ಹಾಂ
ನಾವು ಯಾವಾಗ ಗಡಿಬಿಡಿಯಲ್ಲಿ ಬರೋದು, ಒಂಬತ್ತು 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 ಕಾಲರೊಳಗೆ ಅಂಗನವಾಡಿಯಲ್ಲಿ ಇರಬೇಕು.
ಹಾಂ
ಇಲ್ಲಿ ಒಮ್ಮೊಮ್ಮೆ ಒಂದೊಂದು ಸಲ ಊಟ ಮಾಡಿ ಬರ್ತೇವೆ, ಒಂದೊಂದು ಸಲ ಊಟ ಮಾಡದೆ ಬರ್ತೇವೆ.
ಹಾಂ
ಆವಾಗ ಈ ಮಕ್ಳಿಗೆ ಕೊಡುವಾಗ ನಾವು ಹಸಿವೆಗೆ ಅದನ್ನೇ ತಿಂದಿರ್ತಿದ್ದೀವಿ, ಊಟ ಇಲ್ಲಿಲ್ಲ.
ಹಾಂ ಹಾಂ
ಮತ್ತು ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಆಗೋದು ಮನೆಗೆ ಹೋಗುವಾಗ, ಆವಾಗ ಇದನ್ನೇ ಒಂದು ಉಂಡೆ ತಿಂದಿರ್ತೇವೆ.
ಹಾಂ ಹಾಂ
ಹ್ಞೂ ಈಗ ಊಟ ಇದೆ, ಊಟ ಮಾಡ್ತೇವೆ.
ಹಾಂ ಈಗ ಅದೆಲ್ಲ ತೊಂದರೆ ಇಲ್ಲ.
ಹ್ಞೂ
ಆಮೇಲೆ ಏನು ಬೇರೆ ಏನು ಮಾಡ್ತಿರ್ಲಿಲ್ಲ, ಆ ಹುರಿಗೆ ತೆಗೆದು ನೀರು ಹಾಕೊಂಡು ಉಂಡೆ ಮಾಡ್ಬಿಟ್ಟು.
ನೀರು ಹಾಕೋದು, ಉಂಡೆ ಬಿಸಿ ನೀರು ಕಾಯಿಸಿ ತ ಅದೊಂದು ಸ್ವಲ್ಪ ಆರ್ತದ, ಅದ್ರ ನಂತರ ಅದನ್ನು ಉಂಡೆ ಕಟ್ಟೋದು ಅಷ್ಟೇ.
ಹಾಂ ಹಾಂ ಉಂಡೆ ಕಟ್ಕೊಂಡು ಹಂಗೆ ತಿನ್ಬಿಡ್ತಾ ಇದ್ವಿ.
ಹ್ಞೂ ಹಾಗೆ ತಿಂದ್ಬಿಡೋದು, ಟೇಸ್ಟ್ ಇರೋದು.
ಅಷ್ಟು ಟೇಸ್ಟ್ ಇರೋದು ಅವಾಗ ಅದು.
ಅಲ್ಲ ಇವಾಗಲೂ ಟೇಸ್ಟ್ ಇದೆ, ಇಲ್ಲ ಅಂತೇನಿಲ್ಲ.
ಹಾಂ
ಇವಾಗ ಮಣ್ಣಿ ಮಾಡುವ ಥರದಲ್ಲಿ ಇದೆ ಅಷ್ಟೇ ಬಿಟ್ಟರೆ ಆವಾಗದ ಹಾಗೆ ಉಂಡೆ ಕಟ್ಟಿ ತಿನ್ನುವಾಗಿಲ್ಲ.
ಹಾಂ ಓಕೆ,
ಆದರೆ ಇವಾಗಲೂ ಕೆಲವು ಮಕ್ಕಳು ತಿಂತಾರೆ ಹಾಗೆ ಉಂಡೆ ಮಾಡಿ, ಅದು ನೆನಪಾಗ್ತದಲ್ಲ, ಹಾಗೆ ಉಂಡೆ ಮಾಡಿ ತಿಂತಾರೆ.
ಉಂಡೆ ಮಾಡಿ. ಹಾಂ ಸರಿ ಸರಿ.